ನಾವ ಬರೋದು ಲೇಟ್ ಆಯ್ತು. ನಮ್ಮ ಬಂದು ಒಂದು 10 ನಿಮಿಷ ಆಗಿತ್ತಷ್ಟೇ. ಅಷ್ಟನುಕ ನಮ್ಮ ಲೇಬರ್ಗಳೆಲ್ಲ ಸಿಕ್ಕಾಪಟ್ಟೆ ಫುಲ್ ಜೋಶ್ನಾಗ ಈರುಳ್ಳಿ ತುಂಬಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಈಗ ಒಂದು 3 ಚೀಲ ಆಯ್ತು, ಈಗ ಒಗ್ಯಾಕತ್ತಾರ. ದಸರಾ ಹಬ್ಬ ಎಲ್ಲ ನಾಳೆ ಸ್ಟಾರ್ಟ್, ಬಟ್ ಗಾಡಿ ನಾಳೆ ಇರಲ್ಲ, ಇವತ್ತ ಲೋಡ ಬಂದ ಎರಡು ಗಾಡಿ. ಅದಕ್ಕೆ ಇವತ್ತ ಪೂಜೆ ಮಾಡಿ ಕಳ್ಸಾಕತ್ತೀವಿ.
ಆಲ್ಮೋಸ್ಟ್
ಆಲ್ಮೋಸ್ಟ್ ಎಲ್ಲ ಪೂಜೆ ಕಂಪ್ಲೀಟ್ ಆಗಿ ಬಂತು. ಇದು ನಮ್ಮ ಅಂಗಡಿ ಮುಂದೆ ಇವತ್ತು ಪೂಜೆ ಮಾಡಾಕತ್ತೀವಿ. ಪ್ರತಿ ಸಲ ನಮ್ದು ಇಲ್ಲೇ ಪೂಜೆ ಆಗೋದು. ಇನ್ನೇನು ಒಂಚೂರು ಮಂಗಳಾರತಿ ಮಾಡಿ ದೇವ್ರ ಹತ್ರ ಚೆನ್ನಾಗಿ ಬೇಡ್ಕೊಂಡು ಈಡ್ಗಾಯಿ ಹೊಡೆದು ಗಾಡಿ ಹೊರಗಡೆ ತೆಗಿಬೇಕೀಗ.
ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಬಸ ಹಿರೇಮಠ. ಇವತ್ತಿನ ಲಾಗ್ ಏನಂದ್ರೆ, ನಾವು ಉಳ್ಳಾಗಡ್ಡಿ ತುಂಬ್ಕೊಂಟಿವಿ. ನೀವು ಈರುಳ್ಳಿ ಅಂತೀರಿ, ಉಳ್ಳಾಗಡ್ಡಿ ತುಂಬ್ಕೊಂಟಿವಿ. ಇಲ್ಲಿಂದ ಅಂದ್ರೆ ನಮ್ಮ ಬೀಳಗಿ, ನಮ್ಮೂರು ಬೀಳಗಿ ಸುತ್ತಮುತ್ತಲ ಒಂದು ಬೀಳಗಿ ಏರಿಯಾ ಹೊಲ್ದಾಗ ಒಂದು ಸುತ್ತಮುತ್ತಲ ಹಳ್ಳಿ ಅನ್ಕೋರಿ. ನಮ್ಮ ಬೀಳಗಿಯಿಂದ ನಾವು ಈಗ ಗುಜರಾತ್ ಅಹಮದಾಬಾದ್ ಮಾರ್ಕೆಟ್ಗೆ ಈರುಳ್ಳಿ ತುಂಬಕ್ಕೆ ಹೊಂಟೀವಿ. ಇವತ್ತು ಡ್ರೈವರ್ ಯಾರು ಇಲ್ಲ, ತಮ್ಮನೂ ಯಾರು ಇಲ್ಲ, ಅದಕ್ಕೆ ನಾನು ಹೊಂಟೀನಿ. ನಿನ್ನೆ ಹೋದ್ವಾಗ ನೋಡಿದ್ರಿ ನೀವು, ಗಾಡಿ ತಮ್ಮ ಗಾಡಿ ಖಾಲಿ ಮಾಡ್ಕೊಂಬರ್ತಾನಂತ ಹೇಳಿದ್ದೆ. ಗಾಡಿ ಖಾಲಿ ಮಾಡ್ಕೊಂಬಂದು ವಾಟರ್ ವಾಶ್ ಮಾಡಿಸ್ಕೊಂಡು ಬಂದು ಮನೆ ಮುಂದೆ ಅಂಗಡಿ ಮುಂದೆ ಐತಿ, ಅಂಗಡಿ ಮುಂದೆ ಗಾಡಿ ಹಚ್ಚೀನಿ ನಾನು.
ಗಾಡಿ ಅಂಗಡಿ ಮುಂದೆ ಐತಿ. ಇನ್ನೇನು ಗಾಡಿ ಹತ್ರ ಹೊಂಟೀನಿ ನಾನು. ಒಂಚೂರು ಮನೆ ಒಳಗಡೆ ಆಗತ್ತೆ ನಮ್ದು, ಅಂಗಡಿಗಿಂತ ಸ್ವಲ್ಪ ದೂರ ಆಗುತ್ತೆ, ಜಾಸ್ತಿ ದೂರ ಅಲ್ಲ. ಇದು ನನ್ನ ಬೈಕ್, ಇದು ನನ್ನ ಕಾರು, ನಮ್ಮ ಬಡವರ ಅಂಬಾರಿ ನೋಡ್ರಿ ನೀವು ಆಲ್ಮೋಸ್ಟ್ ಎಲ್ಲರೂ ಮೊನ್ನೆ ಇದೊಂಚೂರು ನೋಡ್ಕೊಂಬಿಡ್ರಿ ನಮ್ಮ ಅಂಬಾರಿ. ಇನ್ನೇನು ರೋಡ್ ಹತ್ರ ಐತಿ ಗಾಡಿ, ರೋಡಿನ ಕಡೆ ಹೋಗೋಣೀಗ. ರೋಡ್ ಅಂದ್ರೆ ನಮ್ದು ಇಲ್ಲಿ ನಮ್ಮ ಬೀಳಗಿ ಏರಿಯಾದಾಗ ಟಕಿ ಪ್ಲಾಟ್ ನಮ್ಮದು. ಇದು KEB area ದಾಟಿ ಸ್ವಲ್ಪ ಮುಂದೆ ಇಲ್ಲಿ ಬಂತು ನಮ್ಮ bhima ನಮ್ಮ ಗಾಡಿ ಇದೆ. ಇನ್ನೇನು ಹೋಗಿ ಒಂಚೂರು ಎಲ್ಲ ಗಾಡಿ ಚೆಕ್ ಮಾಡ್ತೀನಿ, ಎಲ್ಲ ಸುತ್ತಮುತ್ತಲೆಲ್ಲ ರೌಂಡ್ ಹಾಕ್ಕೊಂಡು ಒಂದು ಸರಿ ಎಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಟೈರ್ ಚೆಕ್ ಮಾಡಬೇಕು. ಬೆಳಗ್ಗೆ ಇದೊಂದು ಎದ್ದ ತಕ್ಷಣ ಗಾಡಿ ಸ್ಟಾರ್ಟ್ ಮಾಡೋಕೆ ಮುಂಚೆ ಇದೊಂದು ನಮ್ಮ ಡ್ಯೂಟಿ.
ಕೈ ಮಾಡಿದ್ರೆ ಏನಾತಜ್ಜ ಅಂತ ಕೇಳಿದ್ರೆ, ಒಂಚೂರು ಮುಂದಿನ ಮುಂದ್ ಮಟ್ಟ ಬಿಡಪ್ಪ ಅಂದ್ರು. ಲಿಫ್ಟ್ ಕೇಳಿದ್ರೆ, ಬೇಡಜ್ಜ ನಿನ್ಗೆ ಹತ್ತಕ್ಕಾಗಲ್ಲ ಅಂತಂದೆ. ಆದರೂ ಇಲ್ಲಪ್ಪ ಬಿಡು ಅಂತ, ಹೊಲ್ದಾಗ ಕೆಲಸ ಐತಿ ಅಂತ ಅಂದ್ ಬಂದ್ರೆ, ಕೈ ಕೊಡ್ಲಿ ಅಂದ್ರೂ ಬೇಡ ಅಂದ್ರೆ. ಲೇಬರ್ ಫೋನ್ ಹಚ್ಚಿ ಹಚ್ಚಿ ಸಾಕಾಗಿ ರೋಡಿಗೆ ಬಂದು ನಿಂತರು. ಇಲ್ಲಿ ನಿಂತಿದ್ದ ಇನ್ನೇನು ಅವ್ರ ಗಾಡಿ ಒಳಗೆ ಹಾಕ್ಸಿದ್ದ. ಗಾಡಿ ರಿವರ್ಸ್ ಹಾಕಕ್ಕೇನು ಆಗಲಿಲ್ಲ, ತೋರ್ಸೋಕೆ ಆಗಲಿಲ್ಲ. ಯಾಕೆ ಒಬ್ಬನೇ ಇದ್ನಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದೆಲ್ಲ ಉಳ್ಳಾಗಡ್ಡಿ ರಾಶಿ ಎಲ್ಲ ಒಂದೇ ಕಡೆ ಲೋಡ್ ಆಗೋದು ಇವತ್ತು. ಇದೆಲ್ಲ ತಾಡ್ಪಲೆಲ್ಲ ಮ್ಯಾಗ ಹಾಕೀವಿ ನೋಡ್ರಿ. ಇಲ್ಲಿ ಬರ್ಗುಡ್ದ ಎಲ್ಲ ಆಲ್ಮೋಸ್ಟ್ ಎಲ್ಲ ತುಂಬಿದ್ರು ಎಲ್ಲ ಚೀಲ ಅವ್ರೀಗ. ಇನ್ನೇನು ಒಗ್ಯಾಕ ಸ್ಟಾರ್ಟ್ ಮಾಡ್ತಾರ. ಈಗ ಮೂರು ಆಯ್ತು, ಈಗ ನಾಲ್ಕನೇ ಚೀಲ ಒಗ್ಯಾಕತ್ತಾರ ಈಗ. ಹಂಗ ತಮ್ಮಾರಿಗೆ ನಾಷ್ಟ.
ಇಲ್ಲ ಅಂದ್ರೆ ಪಕ್ಕ ಪಕ್ಕ ನಿಂತ್ಕೊಳ್ಳಲ್ಲ ಗಾಡಿ, ಸ್ವಲ್ಪ ರೋಡ್ ಮ್ಯಾಗ ನಿಂತ್ಕೊಂತೈತಿ. ಏನು ಮಾಡೋಕ್ಕಾಗಲ್ಲ. ಇವತ್ತು ನಾಳೆ ದಸರಾ ಹಬ್ಬ ಸ್ಟಾರ್ಟ, ಬಟ್ ಏನು ಮಾಡೋದು, ಗಾಡಿ ಇರಲ್ಲ, ಹೊಂಟಾವ ಈಗ ಲೋಡಾಗಿ. ಬಟ್ ನಾಳೆ ಪೂಜೆ ಏನೈತಿ ಇವಾಗ ಮಾಡಿ ಕಳಿಸ್ಬೇಕತ್ತೆ. ಪೂಜೆ ತಯಾರಿ ಮಾಡಿಕೊಂಡು ಎಲ್ಲ ಪೂಜೆ ಮಾಡಾಕತ್ವಿ. ಎಲ್ಲ ಪೂಜೆ ಮಾಡಿಕೊಂಡು ಇನ್ನೇನು ಮಂಗಳಾರತಿ ಮಾಡಿ ಈಡ್ಗಾಯಿ ಹೊಡೆದು ಇನ್ನೇನು ಗಾಡಿ ಇಲ್ಲಿಂದ ಬಿಡಬೇಕು.
ಹಾಂ, ಹೋಗಿ.
ಎಲ್ಲ ಪೂಜೆ ಎಲ್ಲ ಆಯಿತು. ಇನ್ನೇನು ಗಾಡಿ ಹೊರಗಡೆ ಡೀಸೆಲ್ ಹಾಕಕ್ಕೆ ಕಳ್ಸಾಕತ್ತೀನಿ. ಇದೊಂದು
ಅಪ್ಪ, ಕುಡಿತಾ ಇದ್ದೀರೇನಪ್ಪ? ಕುಡೀರಿ, ಚೆನ್ನಾಗ್ ಕುಡೀರಿ, ಜೊತೆಗೆ.
ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ತಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಇಲ್ಲ, ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ.
ಹೆಚ್ಚು ಕಮ್ಮಿ ಎರಡು ಗಾಡಿ ಸೇರಿ ಒಂದು 50-55 ಸಾವಿರ ಡೀಸೆಲ್ ಹಿಡಿದು ಎರಡು ಗಾಡಿದು ಟ್ಯಾಂಕ್ ಫುಲ್ ಮಾಡಿ ಇನ್ನು ಹುಡುಗರಿಗೆಲ್ಲ ಖರ್ಚಿಗೆ ಅಮೌಂಟ್ ಕೊಟ್ಟು ಕಳ್ಸಾಕತ್ತೀವಿ. ಇನ್ನು ರಾತ್ರಿ 2:30 ಆಗಿತ್ತೇನೋ, ಪಂಢರಪುರ ಪಾಸ್ ಆಗಿದ್ರು. ಹಬ್ಬಲ್ಟ್ ಕಟ್ಟಾಗ ಒಂದು ಫೋನ್ ಮಾಡಿದ್ರು, ವಿಡಿಯೋನ ಹೊರ ಮಾಡಿ ಹಾಕಿದ್ರು. ಏನು ಮಾಡೋದು, ಟೈಮಿಂಗ್ ಮಾಲ್ ತುಂಬಿದಾಗ ಎಲ್ಲ ಕಾಡ್ತಾವೆ ನಮ್ಗೆ. ಹಬ್ಬಲ್ಟ್ ಕಟ್ಟೋದು ಮತ್ತು ಯಾರು ಮೇಸ್ತ್ರಿ ಯಾರೂ ಬರಲಿಲ್ಲ. ನಮ್ಮ ಹುಡುಗರೆಲ್ಲ ಮಾಡಿಕೊಂಡು ಹೋಗಿ ಪಂಡ್ರಾಪುರಕ್ಕೆ ಹೋಗಿ ಎಲ್ಲ ನಟ್ಟು ತೊಗೊಂಬಂದರು. ಹಬ್ಬಲ್ಟ್ ತೊಗೊಂಬಂದು ಅವರೇ ಮಾಡ್ಕೊಂಡಾರ, ಯಾರು ಲೇಬರ್ನ ಯಾರು ಕರ್ಸಿಲ್ಲ. ಇನ್ನೊಂದು ಗಾಡಿ ಕಳಿಸ್ಬಿಟ್ರೆ, ಯಾಕಂದ್ರೆ ಅದು ಟೈಮಿಂಗ್ ಮಾಲಲ್ಲ, ಒಂದು ಗಾಡಿ ಆದರೆ ಇನ್ನೊಂದು ಗಾಡಿ ನಿಲ್ಸಕ್ಕೆ ಬೇಡ ಅಂತೇಳಿ ಕಳಿಸಿದ್ರು. ನೀವು ನೋಡ್ಬೋದು, ಆ ಕಡೆ ಈ ಕಡೆ ಒಂದು ಮನಿನೂ ಇಲ್ಲ. ನಟ್ ನಡು ರೋಡ್ನಾಗ ನಿಂತದ ಗಾಡಿ. ಮೇಸ್ತ್ರಿಗಳು ಕರಿಯಕ್ಕೆ ರಾತ್ರಿ 2:30 ಆಗಿತ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಮಲ್ಕೊಂಬಿಡ್ರಪ್ಪ ಅಂತ ಹೇಳಿದ್ವಿ, ಮಲ್ಕೊಂಡಿದ್ರು. ಬೆಳಗ್ಗೆ 9 ಗಂಟೆಗೆನ ಶಾಪ್ ಓಪನ್ ಅದು. ಹೋಗಿ ಎಲ್ಲ ನಟ್ಟು ತೊಗೊಂಬಂದು ಮೇಸ್ತ್ರಿಗಳು ಬರೋಕ್ಕೂ ಯಾರೂ ಇಲ್ಲ ಅಂತಂದ್ರು. ಅದಕ್ಕಾಗಿ ಮತ್ತು ಅವರೇ ಮಾಡ್ಕೊಂಡ್ರೆಲ್ಲ, ಅವರ ಉಚ್ಚಿ ಅವರ ಮಾಡ್ಕೊಂಡಾರೆಲ್ಲ. ನೋಡ್ಬೋದು ನೀವು, ಆ ಕಡೆ ಈ ಕಡೆ ಯಾರೊಬ್ಬರು ದಿಕ್ಕಿಲ್ಲ, ಒಂದು ಮನೆ ದಿಕ್ಕಿಲ್ಲ, ಒಂದು ನೀರು ಕುಡಿಯೋಕ್ಕೂ ಏನೋ ದಿಕ್ಕ ಇಲ್ಲ ಇಲ್ಲಿ. ಅಲ್ಲಿಂದ ಹೊರಟರು. ಅಲ್ಲಿ ಹೋಗಿ ಸೀದಾ ಅಲ್ಲಿಂದ ಡೈರೆಕ್ಟ್ ಇದೆ ಅಮ್ರಾಬಾದ್ ಮಾರ್ಕೆಟ್, ಉಳ್ಳಾಗಡ್ಡಿ ಮಾರ್ಕೆಟ್. ನೀವು ನೋಡ್ಬೋದು ಇಲ್ಲೇ ಗಾಡಿ ಹುಡುಗರ ಮ್ಯಾಗ ಕೂತ ಅವರ ವಿಡಿಯೋ ಮಾಡಿದ್ದೆ, ನಾನು ಹೋಗಿಲ್ಲ, ಅವರ ವಿಡಿಯೋ ಮಾಡಿ ಕಳಿಸ್ಯಾರ. ದಾರಿ ಯಾವುದೂ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು ನೀವು, ನಮ್ದು ಇನ್ನೊಂದು ಗಾಡಿ ಇಲ್ಲಿ ಖಾಲಿ ಆಗ್ತೈತಿ, ಈ ಗಾಡಿ ಇಲ್ಲಿ ಖಾಲಿ ಆಗ್ತೈತಿ. ಮತ್ತೆ ಸಿಗೋನು ನೆಕ್ಸ್ಟ್ ವಿಡಿಯೋದಾಗ. ಯಾರ್ಯಾರು ಹೊಸ್ತಾ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಸಪೋರ್ಟ್ ಮುಖ್ಯ ಅಂದ್ರೆ ನಮ್ಗೆ ತುಂಬ ಮುಖ್ಯ.